ಓ ಏನಪ್ಪ ಇದು ಇಷ್ಟು ಚಳಿ ಇವತ್ತು? ಅಪ್ಪ, ನನ್ನ ಕೈಲಂತೂ ಒಂದು ಸೆಕೆಂಡು ಇರೋಕ್ಕಾಗ್ತಿಲ್ಲ ಇಲ್ಲಿ. ಫಸ್ಟ್ ಮನೆಯೊಳಗೆ ಹೋಗ್ಬಿಡ್ತೀನಪ್ಪ. ಇವತ್ತು ಹೆಂಗಿರು ಸೊನ್ನೆ ಇಷ್ಟು ತಮಣಿ ಬರ್ಬೇಕಿತ್ತಲ್ಲ ನಮ್ಮ ಮನೆಗೆ. ಏನೋ ನಾನು ಮನೆಯೊಳಗೆ ಹೋಗ್ಬಿಡ್ತೀನಪ್ಪ ಫಸ್ಟು. ಡೋರ್ ಹಾಕ್ಬಿಡ್ತೀನಪ್ಪ ಫಸ್ಟು, ಈ ಚಳಿ ಅಂತೂ ತಡೆಯೋಕ್ಕಾಗ್ತಿಲ್ಲ. ಅಮ್ಮ ಅಮ್ಮ ಎಲ್ಲಿದ್ಯಾ? ಬಾರೆ ಇಲ್ಲಿ.
ಏನೋ ಪ್ರಮೋದ, ಅಮ್ಮ ಇಲ್ಲ ಕಣೋ, ಅಮ್ಮ ಇನ್ನೂ ಬಂದಿಲ್ಲ, ಮಾರ್ಕೆಟ್ ಹೋಗಿದ್ದಾಳೆ.
ಹೌದಾ, ಆಯ್ತು ಅಮ್ಮ, ನಾನು ಇಲ್ಲೇ ಸುಮ್ಮನೆ ಆಟ ಆಡ್ತಿರ್ತೀನಿ ಮೊಬೈಲಲ್ಲಿ.
ಆಯಿತು ಸರಿ, ಇನ್ನೇನು ಬರ್ತಿರ್ಬೇಕು, ಇಲ್ಲೇ ಆಟ ಆಡ್ತಿರು, ಹೊರಗೆಲ್ಲ ಹೋಗ್ಬೇಡ, ಥಂಡಿ ಜಾಸ್ತಿ ಇದೆ. ಯಪ್ಪ ಇದೇನಪ್ಪ ಇದು ಚಳಿ ಹಿಂಗೆ, ಯಪ್ಪ ಯಪ್ಪ ಯಪ್ಪ. ಲೇ ಪ್ರಮೋದ, ಡೋರ್ ತೆಗಿಯೋ ಬೇಗ, ಸಕ್ಕ ಚಳಿ ಇದೆ, ತೆಗಿಯೋ ತೆಗಿಯೋ ಡೋರ್ ತೆಗಿಯೋ.
ಓ ತಮಣಿ ಬಂದ, ತೆಗಿಯೋಣ ತಡಿ ಡೋರ್.
ಏ ಬೇಗ ಡೋರ್ ತೆಗಿಬೇಕಿತ್ತಾನೆ, ಸಕ್ಕ ಚಳಿ ಇದೆ ಕಣೋ ಹೊರಗಡೆ.
ಏ ಹೌದು ಕಣೋ, ಸಕ್ಕ ಚಳಿ ಇದೆ ಹೊರಗಡೆ ಮಾತ್ರ, ಭಾಳ ಚಳಿ ಇದೆ ಮಾತ್ರ. ಸರಿ, ಮೊಬೈಲ್ ತಂದಿದೆ ತಾನೆ ಗೇಮ್ ಆಡೋಕ್ಕೆ?
ಈ ಅದನ್ನ ಮರೆಯೋಕ್ಕಾಗತ್ತಾ, ತಂದಿದ್ದೀನಿ.
ಸರಿ ತಡಿ, ಇಲ್ಲೇ ಕೂತ್ಕೊಂಡು ಹೋಗಿ ತೊಗೊಂಬರ್ತೀನಿ ನಾನು ಮೊಬೈಲ್ನ. ಓ ಲೋ, ನಮ್ಮಮ್ಮ ಮೊಬೈಲ್ ತೊಗೊಂಡೋಗ್ಬಿಟ್ಟಿದ್ದಾರೆ. ಬಾ, ನಿನ್ನ ಮೊಬೈಲಲ್ಲೇ ಇಬ್ಬರು ಆಡೋಣ, ನಾನೊಂದು ರೌಂಡು ನೀನೊಂದು ರೌಂಡು.
ಏನೋ ಹೌದಾ, ಆಯ್ತು ಸರಿ ಬಿಡು, ಇನ್ನೇ ನಿಮ್ಮಮ್ಮ ಈಗ ಬರ್ತಿರ್ತಾರೆ, ಆಡೋಣ ಈಗ. ತಡಿಯೋ, ನಾನು ಹೊಡಿತೀನಿ, ತಡಿಯೋ ತಡಿಯೋ ಹೊಡಿತೀನಿ.
ಹೊಡಿ ಹೊಡಿ ಹೊಡಿ, ಅವನ್ನ ಬಿಡ್ಬೇಡ, ಹಿಂದ್ಗಡೆ ನೋಡಿ ಹಿಂದ್ಗಡೆ ನೋಡಿ.
ಹೊಡೆ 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 ಹೊಡೆ.
ಹಾಂ ಹೋಗು ಹೋಗು, ಹೊಡಿ ಅಕ್ಷರ ಹೊಡಿ, ಒಂಟ ಕೊಡಿ ಒಂಟ ಕೊಡಿ.
ಏ ಒಂಟೆ ಕುಣಿತು ಒಂಟೆ ಕುಣಿತು. ಹಾ ಹೊಡೆದೆ ಈಗ.
ಸರಿ, ಹೆಂಗಿರು ಬೋರ್ ಆಗ್ತಿದೆ, ಬಾ ಹೊರಗಡೆ ಹೋಗಿ ಆಟ ಆಡೋಣ, ಮೊಬೈಲ್ ಏನು ನೋಡೋದು ಅಲ್ವಾ?
ಹಾ ಹಾ ನೀನು ಕರೆಕ್ಟಾಗಿ ಹೇಳ್ತಿದ್ಯಾ, ಬಾ ಹೊರಗಡೆ ಹೋಗಿ ಆಟಾಡೋಣ. ಅರೆ ಈ ಚಳಿಲಿ ಹೆಂಗೋ ಹೋಗೋದು?
ಬಾರ, ಏನಾಗಲ್ಲ ಚಳಿಲು. ಹೆಂಗಿರು ನಮ್ಮಮ್ಮ ಮಾರ್ಕೆಟಿಗೆ ಹೋಗಿದಾರಲ್ವಾ, ಅಲ್ಲೇ ಹೋಗ್ಬಿಟ್ಟು ಸ್ವಲ್ಪ ಏನಾದ್ರು ತೊಗೊಂಬರೋಣ, ದುಡ್ಡು ಏನಾದರೂ ಅವ್ರ ಹತ್ರ ತೊಗೊಳೋಣ, ಏನೋ ಕೊಡ್ಸ್ಕೊಳಲ್ವಾ.
ಸರಿ ಆಯ್ತು ಬಾರಪ್ಪ.
ಹುಡ್ಕೋ, ಎಲ್ಲೆಲ್ಲರೂ ಇರ್ತಾರೆ ಮುಂದ್ಗಡೆ. ಹೆಂಗಿರು ಮಾರ್ಕೆಟು ಇಲ್ಲೇ ಸುತ್ತ ಎಲ್ಲಾರು ಇರ್ಬೋದು, ಮಾತಾಡ್ಕೊಂಡು ಯಾರು ಆಂಟಿ ಇರುತ್ತೆ.
ಓಹೋ ಹೋ ಹೇ ಹೇ ಹೇ. ಏ ಹುಡುಗ, ನೋಡ್ಕೊಂಡು ನಡಿಯಲೇ, ಯಾಕೆ?
ಏ ಯಾರೀ ನೀವು ಬಂದು ಗುದ್ಬಿಟ್ಟು ಯಾಕೆ ಅಂತಂದ್ರೆ?
ಯಾಕಂಕಲ್ ನೀವೇ ಬಂದ್ಬಿಟ್ಟು ಉದ್ಬಿಟ್ಟು ಯಾಕೆ ನಮಗೆ ಹೇಳ್ತಿರೋದು?
ಆಯಿತು, ನಾನು ಹಿಂಗೆ ಗುದ್ದಿದೆ ಅಂತ ಯಾರಪ್ಪ ಪ್ರೂಫ್ ಇದ್ದಾರೆ?
ನಮ್ಮ ಫ್ರೆಂಡ್ಸ್ ಇದಾರಲ್ಲ, ಫ್ರೆಂಡ್ಸ್ ದಯವಿಟ್ಟು ಬೇಗ ಕಮೆಂಟ್ ಮಾಡಿಬಿಡಿ, ಹೇಳಿ ಅಂಕಲ್ ಇವರೇ ಗುದ್ದಿದ್ದಂತ.
ಆಯಿತು, ನೆಕ್ಸ್ಟ್ ವೀಡಿಯೋ ತನಕ ಕಾಯ್ತೀನಿ. ಅಕಸ್ಮಾತ್ ಕಮೆಂಟಲ್ಲಿ ಏನಾರು ಹಾಕಿರಬಾರ್ದಲ್ಲ ನಾನು ಗುದ್ದಿಲ್ಲ ಅಂತ, ನನ್ನ ಮಕ್ಕಳ ಇಬ್ರಿಗೂ ಕರ್ಕೊಂಡೋಗಿ ಕೋರ್ಟಿಗೆ ನಿಲ್ಲಿಸ್ಬಿಡ್ತೀನಿ. ಹೆಂಗಿರು ನಾನು ಲಾಯರು, ಇಕ್ಕೊಂಡು ಜಡ್ಜ್ ಬಿಡ್ತಾರೆ.
ಅಯ್ಯಯ್ಯೋ ಲಾಯರ್ ಅಂಕಲ್ ನೀವು, ಸಾರಿ ಅಂಕಲ್, ಸಾರಿ ಸಾರಿ.
<laughs> ಲೇ, ನೆಕ್ಸ್ಟು ಒಂದು ತಿಂಗಳಲ್ಲಿ ನಾನು ಜಡ್ಜು ಆಗ್ಬಿಡ್ತೀನಿ ಕಣಲೇ. ಈಗ ಏನಾರೋ ಕಮೆಂಟ್ಸ್ ಹಾಕ್ಬಾರ್ದು ನಿಮ್ಮ ಫ್ರೆಂಡ್ಸು. ಈಗ ನೋಡಿ ನಿಮ್ಮನ್ನೆಲ್ಲ ಕೋರ್ಟಿಗೆ ಎತ್ಕೊಂಡು ಹೋಗ್ಬಿಡ್ತೀನಿ ನಾನು.
ಫ್ರೆಂಡ್ಸ್ ಬೇಗ ಹಾಕ್ಬಿಡಿ ಫ್ರೆಂಡ್ಸ್, ಹಂಗಾದ್ರೆ ನನಗೂ ಭಾಳ ಭಯ ಆಗ್ತಿದೆ, ಬೇಗ ಕಮೆಂಟಲ್ಲಿ ಹಾಕ್ಬಿಡಿ.
ಅಂಕಲ್ಲೇ ಗುದ್ದಿದ್ದು ಅಂಕಲ್ ತಪ್ಪು ಅಂತ ಕಮೆಂಟಲ್ಲಿ ಹಾಕ್ಬಿಡಿ ಫ್ರೆಂಡ್ಸ್ ಬೇಗ.